ಎಸ್ ವೀಕ್ಷಕರೇ, ಈಗ ಆಲ್ರೆಡಿ ಗೊತ್ತಿದೆ ಹದಿಮೂರು ಪಾಯಿಂಟ್ಗಳನ್ನು ಮಾಡಿದ್ದಾರೆ ಅನ್ನುವಂಥದ್ದು. ಆದರೆ ಯಾವ ರೀತಿಯಾಗಿ ಪಾಯಿಂಟನ್ನು ಮಾಡ್ತಾರೆ, ಮಾರ್ಕನ್ನು ಯಾವ ರೀತಿಯಾಗಿ ಮಾಡ್ತಾರೆ, ಯಾವ ರೀತಿಯಾಗಿ ಅಲ್ಲಿ ಅಗೆಯುವಂಥ ಪ್ರಕ್ರಿಯೆ ನಡೆಯುತ್ತೆ ಅನ್ನೋದಕ್ಕೆ ಒಂದು ಉದಾಹರಣೆಯನ್ನು ನಾನು ನಿಮಗೆ ಕೊಡ್ತಿದ್ದೇನೆ. ಯಾಕೆ ಅಂತ ಹೇಳಿದರೆ ಅಲ್ಲಿರುವಂತಹ ಹನ್ನೆರಡು, ನಾನೀಗ ಆಲ್ರೆಡಿ ನಿಮಗೆ ತೋರಿಸ್ದೆ, ಹನ್ನೆರಡು ಮಾರ್ಕ್ಗಳಲ್ಲಿ ಆ ಒಂದು ಸ್ವ ಸ್ಥಳಕ್ಕೆ ಹೋಗಲಿಕ್ಕೆ ಆಗ್ತಾ ಇಲ್ಲ. ಅಂದರೆ ಅಲ್ಲಿಗೆ ಮಾಧ್ಯಮಗಳಿಗೆ ನಿರ್ಬಂಧ ಇದೆ, ಸಾರ್ವಜನಿಕರಿಗೆ ನಿರ್ಬಂಧ ಇದೆ. ಆದರೆ ಹದಿಮೂರನೇ ಪಾಯಿಂಟ್ ಇರುವಂಥದ್ದು ನೀವು ನೋಡ್ತಿರ್ಬೋದು ರಸ್ತೆ ಪಕ್ಕದಲ್ಲೇ, ನನ್ನ ಎಡಭಾಗದಲ್ಲಿ ನೀವು ನೋಡ್ತಿರ್ಬೋದು ಸ್ನಾ ಈ ನೇತ್ರಾವತಿಯ ಸ್ನಾನಘಟ್ಟ ಏನಿದೆ ಅದರ ಪಕ್ಕದಲ್ಲೇ ಈ ಒಂದು ಪಾಯಿಂಟನ್ನು ಮಾಡಿದ್ದಾರೆ. ನೀವು ನೋಡ್ತಿರ್ಬೋದು ಹದಿಮೂರು ಅನ್ನುವಂತಹ ಅಂಕೆಯನ್ನು ನಮೂದಿಸಿರುವಂಥದ್ದು, ಆ ಮಾರ್ಕನ್ನು ಇಟ್ಟಿರುವಂಥದ್ದು ನೀವು ನೋಡ್ತಿರ್ಬೋದು. ಎಷ್ಟು ಅಗಲವಾಗಿ ಒಂದು ರೀತಿಯಾಗಿ ತರ್ಟಿ ಫೋರ್ಟಿ ಸೈ ಸೈಟ್ ರೀತಿಯಾಗಿ ಇದು ಗೋಚರ ಆಗ್ತಾ ಇದೆ. ಒಂದು ಮನೆ ಕಟ್ಟುವ ಜಾಗದಲ್ಲಿ ಯಾವ ರೀತಿಯಾಗಿ ಫೌಂಡೇಶನ್ ಹಾಕಿರ್ತಾರೆ ಅದಕ್ಕಿಂತಲೂ ಸ್ವಲ್ಪ ಈ ಒಂದು ವಿಸ್ತೀರ್ಣವನ್ನು ನೋಡಿದರೆ ಜಾಸ್ತಿಯೇ ಕಾಣ್ತಾ ಇದೆ. ಆ ರೀತಿಯಾಗಿ ಮಾರ್ಕನ್ನು ಮಾಡಿದ್ದಾರೆ. ಇಂಥ ಒಂದು ಪ್ರದೇಶದಲ್ಲಿ ಈಗೇನು ಗುಂಡಿ ಅಗೆಯುವಂಥ ಪ್ರಕ್ರಿಯೆ ನಡೆಯುತ್ತೆ, ಇಂಥ ಒಂದು ಪ್ರದೇಶದಲ್ಲೇ ಗುಂಡಿಯನ್ನು ಅಗೆಯುತ್ತಾರೆ. ಸದ್ಯಕ್ಕೆ ನೀವು ನೋಡ್ತಿರ್ಬೋದು ಯಾವ ರೀತಿಯಾಗಿ ಈ ಒಂದು ಮಾ ಪ ಏನೊಂದು ಗುಂಡಿಯನ್ನು ಅಂದರೆ ಹದಿಮೂರನೇ ಪಾಯಿಂಟನ್ನು ಯಾವ ರೀತಿಯಾಗಿ ಟೇಪ್ ಹಾಕಿ ಮಾರ್ಕನ್ನು ಮಾಡಿದ್ದಾರೆ ಅನ್ನುವಂಥ ವಿಚಾರವನ್ನು. ಇದೇ ರೀತಿಯಾಗಿ ಅಲ್ಲೂ ಕೂಡ ಅಂದರೆ ಏನೊಂದು ಅರಣ್ಯ ಇದೆ, ಆ ದಟ್ಟ ಅರಣ್ಯದಲ್ಲಿ ಹನ್ನೆರಡು ಪಾಯಿಂಟನ್ನು ಮಾಡಿರುವಂಥದ್ದು. ಒಟ್ಟು ಹದಿಮೂರು ಪಾಯಿಂಟನ್ನು ಮಾಡಿದ್ದಾರೆ. ಅದರಲ್ಲಿ ಒಂದು ಪಾಯಿಂಟ್ ಏನಿದೆ ಇದು ರಸ್ತೆ ಪಕ್ಕದಲ್ಲೇ ಇರುವಂಥದ್ದು, ಇದು ನಿಮಗೆ ಗೋಚರ ಆಗ್ತಾ ಇದೆ. ಈ ರೀತಿಯಾಗಿ ಮಾರ್ಕಿಂಗ್ ಕೆಲಸವ ಮೊನ್ನೆ ನಡೆದಿತ್ತು. ಸ್ಥಳ ಮಹಾಜರು ಪ್ರಕ್ರಿಯೆ ಏನು ಮಾಡಿದರು ಮೊನ್ನೆ, ಆ ಒಂದು ಸಂದರ್ಭದಲ್ಲಿ ಈ ರೀತಿಯಾಗಿ ಮಾರ್ಕಿಂಗ್ ಪ್ರೊಸೀಜರ್ನ ಮಾಡಿದರು. ಅಲ್ಲಿ ಸುತ್ತಲೂ ಕೂಡ ಈ ರೀತಿಯಾಗಿ ಟೇಪನ್ನು ಹಾಕಿದ್ರು. ಅದರ ಜೊತೆಗೆ ಪೊಲೀ ಒಂದು ಈ ಒಂದು ಸ್ಥಳಕ್ಕೆ ಯಾರು ಬರಬಾರ್ದು ಅನ್ನೋ ರೀತಿಯಲ್ಲಿ ಪೊಲೀಸರನ್ನು ಕೂಡ ನಿಯೋಜನೆ ಮಾಡಿದರು ಸೆಕ್ಯೂರಿಟಿಯಾಗಿ. ಸೊ ನೀವು ನೋಡ್ತಿರ್ಬೋದು ಈ ಒಂದು ಇನ್ನೂ ಕೂಡ ಅಲ್ಲಿ ಈಗ ಎರಡನೇದು ಮುಗ್ದಿದೆ, ಮೂರನೆಯ ಗುಂಡಿ ಅಗೆಯುವಂಥ ಕೆಲಸ ನಡೀತಾ ಇದೆ. ಈ ಒಂದು ಸ್ಥಳಕ್ಕೆ ಬಂದಾಗಲೂ ಕೂಡ ಈ ಗುಂಡಿಯನ್ನು ಅಗೆಯಲಾಗುತ್ತೆ. ಆದರೆ ಇಷ್ಟು ಪ್ರದೇಶವನ್ನು ಅಂದರೆ ಈ ಹಿಂದೆ ಈ ಪ್ರದೇಶ ಏನಿದೆ ಇಷ್ಟು ಎತ್ತರವಾಗಿ ಇರಲಿಲ್ಲ ಅನ್ನುವಂಥ ಮಾಹಿತಿಯನ್ನು ಹೇಳ್ತಿದ್ದಾರೆ. ಯಾಕಂತ ಹೇಳಿದರೆ ನೀವು ಇಲ್ಲೇ ನೋಡ್ಬೋದು, ಇದರ ಈ ಪ್ರದೇಶಕ್ಕೆ ಅಂಟಿಕೊಂಡಂತೆ ಇರುವ ಈ ಸ್ಥಳ ಏನಿದೆ ತುಂಬ ತಗ್ಗು ಪ್ರದೇಶದಲ್ಲಿ ಇರುವಂಥದ್ದು. ಅಂದರೆ ಈ ಪ್ರದೇಶಕ್ಕೆ ಸುಮಾರು ಒಂದು ಆರರಿಂದ ಏಳು ಅಡಿ ಎತ್ತರಕ್ಕೆ ಮಣ್ಣನ್ನು ಹಾಕಿದ್ದಾರೆ. ಇಲ್ಲಿ ನೀವು ನೋಡ್ತಿರ್ಬೋದು ಈ ಒಂದು ಗ ಪ್ರದೇಶ ಏನಿದೆ ಒಂದು ಸುಮಾರು ಒಂದು ಎಂಟು ಅಡಿಯಷ್ಟೇ ಕಾಣುತ್ತೆ, ಒಂದು ಏಳರಿಂದ ಎಂಟು ಅಡಿಯಷ್ಟು ತಗ್ಗಲ್ಲಿ ಇರುವಂಥದ್ದು. ಅದರ ಪಕ್ಕದಲ್ಲಿ ಇರುವಂಥ ಮಾರ್ಕ್ ಮಾಡಿರುವ ಪ್ರದೇಶ ಏನಿದೆ ಇದು ಎತ್ತರದಲ್ಲಿದೆ, ಅಂದರೆ ಅಷ್ಟು ಎತ್ತರಕ್ಕೆ ಮಣ್ಣನ್ನು ಹಾಕಲಾಗಿದೆ ಅನ್ನುವಂಥ ವಿಚಾರ. ಹಾಗಾಗಿ ಈ ಒಂದು ಸ್ಪಾಟಿಗೆ ಬಂದಾಗ ಅಥವಾ ಈ ಒಂದು ಪಾಯಿಂಟಿಗೆ ಬಂದಾಗ ಸರಿಸುಮಾರು ಏನಿಲ್ಲ ಅಂತ ಹೇಳಿದ್ರೆ ಒಂದು ಹನ್ನೆರಡರಿಂದ ಹದಿನೈದು ಅಡಿಯಷ್ಟು ಆಳವನ್ನು ಅಗಿಲ್ಬೇಕಾಗುತ್ತೆ. ಆಲ್ರೆಡಿ ಈಗ ಆರರಿಂದ ಏಳು ಅಡಿ ಅಷ್ಟು ಎತ್ತರವನ್ನು ಮಣ್ಣಿನಿಂದ ಹಾಕಿ ಕವರ್ ಮಾಡಲಾಗಿದೆ. ಹೀಗಾಗಿ ತ ಆ ಒಂದು ಪ್ರಕ್ರಿಯೆಗೆ ಈ ಒಂದು ಸ್ಥಳಕ್ಕೆ ಬಂದಂಥ ಸಂದರ್ಭದಲ್ಲಿ ಸುಮಾರು ಒಂದು ಹದಿನೈದು ಅಡಿಯಷ್ಟು ಮಣ್ಣನ್ನು ತೆಗೆಯುವಂಥ ಅವಶ್ಯಕತೆ ಇದೆ. ಯಾಕಂತ ಹೇಳಿದ್ರೆ ಈ ಪ್ರದೇಶ ಏನಿದೆ ಸದ್ಯಕ್ಕೆ ಎತ್ತರವನ್ನು ಎತ್ತರ ಎತ್ತರ ಪ್ರದೇಶದಲ್ಲಿದೆ, ಎತ್ತರಗೊಳಿಸಲಾಗಿದೆ. ಸ ಇಲ್ಲಿ ಒಂದಷ್ಟು ಕರೆಂಟ್ ಕಂಬಗಳನ್ನು ಕೂಡ ಇರುವಂಥದ್ದು. ಈ ಹಿನ್ನೆಲೆಯಲ್ಲಿ ಈ ಒಂದು ಕೆಲಸ ಆಗುವಂಥ ಸಂದರ್ಭದಲ್ಲಿ ಏನು ತಗ್ಗು ಪ್ರದೇಶ ಇತ್ತು, ಆ ಹೆಚ್ಚಿನ ಮಣ್ಣನ್ನು ಹಾಕಿ ಎತ್ತರ ಪ್ರದೇಶ ಮಾಡಲಾಗಿದೆ ಅನ್ನುವಂಥ ಮಾಹಿತಿ ಸಿಕ್ಕಿರುವಂಥದ್ದು. ಸೊ ಹಾಗಾಗಿ ಈ ಪ್ರದೇಶಕ್ಕೆ ಬಂದಂಥ ಸಂದರ್ಭದಲ್ಲಿ ಇಲ್ಲಿ ಸುಮಾರು ಒಂದು ಹದಿನೈದು ಅಡಿಯಷ್ಟು ಮಣ್ಣನ್ನು ತೆಗೆಯುವಂಥ ಸಾಧ್ಯತೆ ಇದೆ ಅನ್ನುವಂಥ ವಿಚಾರ ಸಿಗ್ತಾ ಇರುವಂಥದ್ದು. ಸದ್ಯಕ್ಕೆ ಪೊಲೀಸರ ಗಸ್ತನ್ನು ಕೂಡ ಹಾಕಿರುವಂಥದ್ದು ನೀವು ನೋಡ್ತಾ ಇರ್ಬೋದು. ಪೊಲೀಸರು ಕೂಡ ಇಲ್ಲಿ ಇದ್ದಾರೆ, ಇದೇ ಒಂದು ಸ್ಥಳದಲ್ಲಿ ಇರುವಂಥದ್ದು. ಮೊನ್ನೆಯಿಂದಲೂ ಕೂಡ ಈ ಒಂದು ಸ್ಥಳಕ್ಕೆ ಪ ಅಂದರೆ ಪ್ರತಿಯೊಂದು ಸ್ಪಾಟ್ ಮಹಾಜರ್ ಏನು ಮಾಡಿ ಪಾಯಿಂಟನ್ನು ಏನು ಮಾಡಿದರು, ಒಂದೊಂದು ಪಾಯಿಂಟಿಗೂ ಕೂಡ ಇಬ್ಬಿಬ್ಬರು ಪೊಲೀಸರನ್ನು ಹಾಕಿದ್ದಾರೆ, ಯಾವುದೇ ರೀತಿಯ ಸಾಕ್ಷ್ಯ ನಾಶ ಆಗಬಾರ್ದು ಅನ್ನುವಂತಹ ಹಿನ್ನೆಲೆಯಲ್ಲಿ. ಇದು ಒಂದು ಸ್ಪಾಟ್ ಹೇಗಿರುತ್ತೆ, ಒಂದು ಪಾಯಿಂಟ್ ಹೇಗಿರುತ್ತೆ, ಯಾವ ರೀತಿಯಾಗಿ ಮಾರ್ಕನ್ನು ಮಾಡಿದ್ದಾರೆ ಅನ್ನುವಂಥ ವಿಚಾರದಲ್ಲಿ ಸೊ ನಿಮಗೆ ಅಂದರೆ ಗೊತ್ತಾಗಬೇಕು. ಬಹುತೇಕರಿಗೆ ಗೊತ್ತಿದೆ ಮಾರ್ಕ್ ಮಾಡಿದಾರಂತೆ, ಪಾಯಿಂಟ್ಗಳನ್ನು ಮಾಡಿದಾರಂತೆ, ಅದಕ್ಕೆ ಒಂದೊಂದಕ್ಕೂ ಕೂಡ ಒಂದೊಂದು ಹೆಸರುಗಳನ್ನು ಕೊಟ್ಟಿದ್ದಾರೆ ಅನ್ನುವಂಥ ಒಂದು ವಿಚಾರಗಳು ವಿಚಾರಗಳನ್ನು ತಾವೆಲ್ಲರೂ ಕೂಡ ನೋ ಕೇಳಿದ್ರಿ. ಆದರೆ ಹೇಗಿರುತ್ತೆ ಆ ಒಂದು ಸ್ಪಾಟ್ ಅನ್ನುವಂಥ ವಿಚಾರವನ್ನು ನಿಮ್ಮ ಮುಂದೆ ಇಡುವಂಥ ಪ್ರಯತ್ನವನ್ನು ಪಬ್ಲಿಕ್ ಇಂಪ್ಯಾಕ್ಟ್ ಮಾಡ್ತಾ ಇರುವಂಥದ್ದು.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.